ನಮಸ್ಕಾರ ಪಾಲಕರೇ, ನಾನು ಡಾಕ್ಟರ್ Rajakumar Marol, ಮಕ್ಕಳ ತಜ್ಞ. ಕಳೆದ ಒಂದು ತಿಂಗಳಿಂದ ನಮ್ಮ ಆಸ್ಪತ್ರೆಗೆ ಸುಮಾರು ತಂದೆ ತಾಯಂದಿರು ಈ ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ ಅಂತಂದು ಬರ್ತಾ ಇದ್ದಾರೆ. ಇದು ಮಳೆಗಾಲ ಬಂದ ನಂತರ ಬರುವಂಥ ಸಾಮಾನ್ಯ ಕಾಯಿಲೆ ಇದು. ಯಾಕೆ ಇದು ಮಳೆಗಾಲದಲ್ಲೇ ಬರ್ತದಪ್ಪ ಅಂದ್ರೆ, ಕೆಲವು ವೈರಾಣುಗಳು ಮಳೆಗಾಲದಲ್ಲಿ ಈ ಆ್ಯಕ್ಟಿವ್ ಆಗ್ತವೆ. ಅವು ಕಾಮನ್ ವೈರಾಣುಗಳು ಯಾವಪ್ಪ ಅಂದ್ರೆ ಇನ್ಫ್ಲುಯೆಂಜಾ ವೈರಸ್ಸು ಮತ್ತು ರೆಸ್ಪಿರೇಷನ್ಷಿಯಲ್ ವೈರಸ್ ಅಂತಂದು. ಇದು ಸುಮಾರು 100ಕ್ಕೆ 90 ಮಕ್ಕಳಿಗೆ ಕೆಮ್ಮು, ನೆಗಡಿ, ಜ್ವರ ಅಂತಂದು ಬಂದು ಹೋಗಿಬಿಡ್ತದೆ. ಇದಕ್ಕೆ ಯಾರಾದರೂ ಟ್ರೀಟ್ಮೆಂಟ್ ಕೊಡ್ಬೋದು. ಮನೆಯಲ್ಲೇ ತಾವೇ ಈ ಜ್ವರ ಬಂದ್ರೆ ಜ್ವರಕ್ಕೆ ಔಷಧ ಪ್ಯಾರಾಸಿಟಮಾಲ್ ಕೊಡ್ಬೋದು. ಆಮೇಲೆ ನೀರಿನ ಅಂಶ ಜಾಸ್ತಿ ಇದ್ದಂಥ ಪದಾರ್ಥಗಳನ್ನ ಮಗುವಿಗೆ ಕೊಡಬೇಕು. ನೀರಿನ ಅಂಶ ಜಾಸ್ತಿ ಇದ್ದಂಥ ಪದಾರ್ಥಗಳಂದ್ರೆ ಗಂಜಿ, ಹಣ್ಣಿನ ರಸ, ORS, ಹಾಲು ಇಂಥದ್ದೆಲ್ಲ ಕೊಡಬೇಕಾಗ್ತದೆ. ಇನ್ನು ಯಾವಾಗ ತಜ್ಞ ವೈದ್ಯರನ್ನು ಕಾಣಬೇಕಪ್ಪ ಅಂತಂದ್ರೆ, ಮಗು ತುಂಬ ಬಳಲ್ತಿದ್ರೆ, ಮಗುವಿನ ಉಸಿರಾಟ ಜಾಸ್ತಿ ಆದ್ರೆ, ಮಗು ಮೂತ್ರ ಕಡಿಮೆ ಮಾಡಿದ್ರೆ, ಮಗುವಿಗೆ ಜ್ವರ ಜಾಸ್ತಿಯಾಗಿ ಪಿಟ್ಸ್ ಬಂದ್ರೆ, ಮಗು ಭಾಳ ಕಿರಿಕಿರಿ ಮಾಡ್ತಾ ಇದ್ರೆ, ಮಗುವಿನ ತುಟಿ ನೀಲಿ ಆಗ್ತಾ ಇದ್ರೆ ಕೂಡಲೇ ನೀವು ಮಕ್ಕಳ ಡಾಕ್ಟರನ್ನ ಕಾಣಬೇಕಾಗ್ತದೆ. ಇನ್ನು ಇದನ್ನು ಹೆಂಗೆ ತಡೆಗಟ್ಟಬೇಕಪ್ಪ ಅಂತಂದ್ರೆ, ಇದಕ್ಕೆ ವ್ಯಾಕ್ಸಿನ್ ಇದೆ, ಇನ್ಫ್ಲುಯೆಂಜಾ ವ್ಯಾಕ್ಸಿನ್ ಅಂತಂದು. ಆ ವ್ಯಾಕ್ಸಿನನ್ನು ಮಕ್ಕಳಿಗೆ ಈ ಕಾಯಿಲೆ ಬರೋದಕ್ಕಿಂತ ಮೊದಲನ ಕೊಡಿಸಿದೆ ಅಂದ್ರೆ ಈ ಕಾಯಿಲೆ ಬರುವಂಥ ಪ್ರಮಾಣ ಕಡಿಮೆ ಆಗ್ತದೆ. ಧನ್ಯವಾದ.